ಅವ್ವ ಇಲ್ಲವ? ಹ್ಞೂ ಇಲ್ಲ.
ಏನ್ಲ?
ಇಲ್ಲವ, ಅವಳು ಹೆರಿಗೆ ಆಯ್ತಂತಲ್ಲ?
ಹ್ಞೂ ಆಗದೆ.
ಆಗಿದ್ದದು ಎಂತಿದವ?
ಎತ್ತಾಕವಳೆ ಎಣ್ಣ.
ಆ ಹೆಣ್ಮಗ ಆಗಿದ್ದದ, ಚೆನ್ನಾಗಿದ್ದದ?
ಆಗದೆ ಅಲಕಲ ಮಾನ ಬರೋದಿಲ್ಲ ನಿನ್ಗೆ. ಎಣ್ಣ ಆಗದೆ ಅಂದಕ್ಷಣ ಕಿಸ್ತಾ ಕುಂತಿದ್ಯಲ್ಲ. ಓಲಲ್ಲ ಓಲ.
ಅವ್ವ ಹೆಣ್ಣೋ ಗಂಡೋ ಹೆಂಗೋ ನಾನು ಇರ್ತೀವಿ ಹುಷಾರಾಗಳ್ತಾನೆ.
ಅವಳೇನು ಗುಂಡ್ ಕಲ್ನಾಗ ಅವಳೆ, ಅವಳಿಗೇನು ರೋಗ ಬಂದಿದ್ದು?
ಅಲ್ಲಕನವ, ಹೆಂಗೋ ಹೆಣ್ಣು ರೂಪದಲ್ಲಿ ಭಾಗ್ಯಲಕ್ಷ್ಮಿ ನಮ್ಮ ಮನೆಗೆ ಬಂದವಳೆ, ಖುಷಿ ಪಡ್ತಾನೆ ಬಿಟ್ಟು ಹಿಂಗೆ ಸಾಕ್ ಪಡ್ತಾ ಕೂತಿದ್ಯಲ್ವ?
ಹ್ಞೂ ಖುಷಿ ಪಡ್ತಾರೆ ಖುಷಿಯ. ನೀನು ಹೇಗೆ ತೆಗಿಸ್ ಬೆಂಕಿ ಕವರಲ್ಲ, ಮೊದಲೇ ಒಂದು ಹಿರಿಯ ಎಣ್ಣದೆ, ಅದ್ರ ಜೊತೆಗೆ ತಿರ್ಗಾ ಎಣ್ಣೆ ತಕೊಳ್ಳೆ, ಖುಷಿ ಪಡ್ಬೇಕಂತೆ ಖುಷಿಯ. ನಾನೇನೋ ವಂಶ ಬೆಳೆಸ್ತಾಳೆ ಗಂಡು ಅನ್ಕೊಂಡು ಊರು ತುಂಬ ಹೇಳ್ಕೊ ಬಂದಿದೆ, ನಾನು ಶ್ವಾಸೆ ಗಣ್ಣೆ ತಕ್ಕದು ಅಂತ. ಹೋಗಿ ನೋಡಗಲ್ಲಿ ಆ ಪೆದ್ಗುಂಡ ಎರಡು ಗೌಳಿ ಗಂಡು ಹುಡ್ತಾನೆ ಗೊತ್ತಾ?
ಆ ಗುಂಡಣ್ಣನ್ಗೂ ಮಕ್ಳದ್ವಾ?
ಹ್ಞೂ ಅವಳಿ ಗಂಡು ಕಣಪ್ಪ, ಹೆಂಗವೆ ಗೊತ್ತಾ ಮಕ್ಕಳು? ಎರಡು ಗಂಡು ಎರಡು ಗಂಡು ಎತ್ತವಳೆ. ಅಯ್ಯೋ ಶಿವನೇ, ಈ ಒಟ್ಟಿಗೆ ಬೆಂಕಿ ಬಿದ್ದಂಗಾಯ್ತು.
ಸುಮ್ಮನೆ ಕೂತ್ಕೋ, ಬಾಯಿ ಮುಚ್ಕೊಂಡು ನೀನು. ಎಂತೆವ ಅವ್ರವ್ರ ಅದೃಷ್ಟ ಅವ್ರಿಗೆ ಕಣವ, ಇರ್ಲಿ ಬಿಡವ, ಅವನು ನನ್ನ ತಮ್ಮನೆ ತಾನೆ, ಚೆನ್ನಾಗಿರ್ಲಾಳು, ಬರೀ ಹೊಟ್ಟೆ ಉರಿ ಮಾಡೋದೇ ನೀನು.
ಅವ್ ಮುತ್ಲ ಬಾಯ ಕಂಡೇವ್ನಿ, ಏನ್ಲ ಹಿಂಗಾಡ್ತಿದಿ ನೀನು? ಅವನು ಎತ್ತವನ್ಗೆ ಹಿಂತಿರ್ಕ ಮಾತಾಡ್ತಿದ್ಯಲ್ಲ ನೀನು, ಸರಿಲ್ಲ ನೀನು? ಯಾಕ್ಲಂಗ್ ಮಾತಾಡ್ತಾ ಇದೀ?
ಅಲಕನಜಿ, ಅವ್ವ ನೋಡು ಹೆಂಗಾಡ್ತದೆ ಮತ್ತೆ. ಅಲಕನ ಯಾರು ಬರ್ದಾಕೊಂಡಿದಾರ ಇಂತವೇ ಬೇಕು ಅಂತವೇ ಬೇಕು ಅಂತ ಹಿಂಗೆ ಅನ್ಬೋದಾ? ಅವ್ರು ಕೇಳಿಸ್ಕೊಂಡ್ರೆ ಏನು ಅನ್ಕೊಳಕಿಲ್ಲ ನೋಡು, ನಮ್ಮ ಅತ್ತೆ ಹಿಂಗೆ ಅಂತಳಲ್ಲ ಅಂತ ಬೇಜಾರು ಮಾಡ್ಕೊಳಕಿಲ್ವಾ?
ಮಾಡ್ಕೊಳ್ಳೇಳು ಮಾಡ್ಕೊಳ್ಳೇಳು. ಅವಳನ್ನ ಯಾರು ತಕ ಕೇಳಿದ್ರು? ಎಣ್ಣೆ ಎಣ್ಣೆ ತಕ ಕುತ್ಕೋತ ಹೇಳಿದ್ರೆ?
ಏ ಯಾವಾಗ ಹಂಗ ಏನು ಮಾತಾಡ ನೀನು, ಸುಮ್ಮನಿರು ನೀನು.
ಎಲ್ಲ ಸುಮ್ಮನಿದಾರು, ಏನ್ ಸುಮ್ಮನಿದಾರು? ಮಾವ ಹಬ್ಬ ಕೇಳಕ್ ಬಂದಿದ್ದ ಮಾರ್ಲಮಿಗೆ, ಹೋಯ್ತೇನೆ ನಾನು, ಏನಾರು ಮಾಡ್ಕೊ.
ಏನವ ಹಿಂಗಂತಿದಿ ನೀನು? ಹಬ್ಬ ಇನ್ನೂ 20 ದಿವಸ ಈಗಲೇ ಓದಿಯಾ?
ಆ ಬಂದಿದ್ದ ಕರೆಯಕ್ಕೆ ಮಾವ, ಮುಂದಾಗೆ ಬಕ್ಕ ನೀನು, ನಿನ್ ಬರ್ದರ ಹಾಕಿಲ್ಲ ಅಂತ. ಅದಕ್ಕೆ ಹೋಯ್ತಾವ್ ನಾನು. ಹಸಿ ತಿಂಡಿ ಪಂಡಿ ಬೇಯಿಸ್ಬೇಡ್ದ, ಮನೆ ಕೆಲಸ ಎಲ್ಲ ಮಾಡ್ಬೇಡ್ದ, ಇಲ್ಲೇ ಕುತ್ಕೊಳ್ಳೋನ್ ಕಾಯ್ತವ, ನೀನ್ ಇರ್ತೀಯ?
ಅಲಕನವ, ನೀನು ಹೊಂಟೋಗ್ಬಿಟ್ರೆ ಇಲ್ಲಿ ಬಾಣ್ತನ ಮಾಡೋರು?
ಅಂತ ಬಂತಾನ ಮಾಡ್ಯಾರ, ಕುತ್ಕೊಳ್ಳ ಸುಮ್ಮನೆ. ಎತ್ ಮಾರ್ನೆಗೆ ನಾನು ರಾಗಿ ಬೀಸ್ಕೊಂಡು ಅಕ್ಕಿ ಕುಟ್ಕೊಂಡು ಮಾಡ್ಕೊಂಡು ಉಂಡವಳು. ಇವತ್ತೇ ನಿಮ್ಮ ಸತ್ತಾಗಿದ್ದಾಳ ಹೇಳ್ತೀಯಲ್ಲ ನೀನು? ಓ ಅಷ್ಟೊಂದು ಸದ್ರ ಕೊಟ್ರೆ ಆಯ್ತು, ಮಾಡ್ಕತ್ತಲ್ಲ ಹಾಕು. ನೀನು ಹಸಿ ನೀರು ನೀಡಿ ತಂದ್ಕೊಡು, ಹೊಟ್ಟೆ ಹೊರ್ದ್ರೆ ಇಟ್ಗಿಟ್ ಬೇಸ್ಕೊಂಡು ತಿನ್ಕೊಂಡು ಮನೆ ಕತ್ತಾಳಂತೆ. ಇನ್ನೊಂದು ಕಡ್ದು ಕಟ್ಟೆ ಆಗ್ತಿದ್ಲಲ್ಲ ಅವಳು, ಅವಳೇ ತಾಕಿರೋ ಚನಕೆ ಅದನ್ನ ಬೇರೆ ಕಾಯ್ಕ ಕುತ್ಕೋಬೇಕಾ?
ಅಲಕನಜ್ಜಿ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಿದ್ದಿ. ಅಲಕನವ, ಅಜ್ಜಿಗಾರ ಬುದ್ಧಿಲ್ಲ, ನಿನಗೂ ಬುದ್ಧಿ ಇಲ್ವಾ? ನೀರು ನೀಡಿಲ್ಲ ನನ್ಗೆ ಉಯ್ಯಕ್ಕದ ಹೋಯ್ತೀನಿ ಅಂತ ಕುಂತಿದ್ಯಲ್ಲ. ಸರಿ ಬಿಡು ನೀನುವೇ.
ಹ್ಞೂ ಕಾಯ್ಕೊಂಡು ಕುತ್ಕೋತೀನಿ ಕಾಯ್ಕೊಂಡು. ಓಲಲ್ಲ ಓಲ, ನಾನು ಎಷ್ಟು ಕಾಣಿಸ್ಕೊಂಡಿದ್ನೋ ಊರಲ್ಲೆಲ್ಲ ಹೇಳ್ಕೊಂಬಂದೆ ಆ ಕಡೆಯಿಂದವ, ನನ್ನ ಶ್ವಾಸೆ ಗಂಡೇ ಇರೋದು ಗಂಡೇ ಇರೋದು ಅಂತ. ಅಂತೀರ ಮುಂದ್ಗಡೆ ನನ್ನ ತಲೆ ತಗ್ಸಂಗ್ ಮಾಡ್ಬಿಟ್ಲಲ್ಲ ನಿನ್ ನಿರ್ತಿ. ಹಾ ಅವಳನ್ನ ಸೊಸೆ ಅಂತ ಮಕ ನೋಡ್ಬೇಕಲ್ಲ ನಾನು, ಮಕ ನೋಡ್ಬೇಕ ಅವಳ ಮಕವ. ಥೂ, ಅವಳ ಮಕ ಬೆಂಕಿ ಗೊತ್ತು ನನಗೆ, ಇವಳು ಎಣ್ಣೆ ತಾಕದಂತ ನಂಗೆ ಗೊತ್ತಿತ್ತು ಕಲ.
ಅಲಕನವ, ಅವಳೇನು ತಿದ್ದಾಕಳಕದವ, ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ. ನೀನು ಒಂದು ಹೆಣ್ಣಾಗಿ ಹಿಂಗೆ ಹೆಣ್ಣು ದ್ವೇಷ ಮಾಡ್ತೀಯಲ್ಲ ನೀನು. ಏ ಹೋಗೋ ಅಜ್ಜಿ, ನಿನಗೂ ಬುದ್ಧಿ ಇಲ್ವಾ?
ನೋಡ್ಲಾ, ಅದೆಲ್ಲ ಗೊತ್ತಿಲ್ಲ. ನಾವು ಈಗ ಹೋಯ್ತಾವಿ, ನನ್ನ ಮಗನೂ ಕರ್ಕೊಂಡು ಹೋಯ್ತಾವ್ ನಾನು. ನಿಮ್ಮ ಅಪ್ಪ ಅವಳು ಯಾವಳನ್ನ ಕಟ್ಕೊಂಡು ಸುಬ್ಬಿಯ ಓಡೋದ್ನಲ್ಲ, ಇನ್ಯಾಕೆ ಇರ್ಸ್ಬೇಕು ನಾನು ಇಲ್ಲಿ ನನ್ನ ಮಗಳನ್ನ? ಅದಕ್ಕೆ ನನ್ನ ಮಗಳನ್ನ ನಾನು ಕರ್ಕೊ ಹೋಯ್ತಾವ್ನಿ. ಗಂಡ ಇಲ್ದೋದ್ಮೇಲೆ ಇಲ್ಲೇನು ಕೆಲಸ ನನ್ನ ಮಗಳಿಗೆ? ಕರ್ಕೊ ಹೋಯ್ತಾವ್ನಿ ಕಲ, ಕಳ್ಸಕ್ಕಿಲ್ಲ ಕಲ ಇನ್ನು.
ಕಳ್ಸಕ್ಕಿಲ್ಲ, ಅಲ್ಲೇ ಇರ್ಸ್ಕೊಬಿಟ್ಟಿಯಾ?
ಹ್ಞೂ ನನ್ನ ಮಗಳನ್ನ ಅಲ್ಲೇ ಇಸ್ಕೊತೀನಿ, ಇನ್ನೇನು ಕೆಲಸ? ನಿಮ್ಮ ಅಪ್ಪ ನನ್ನ ಮಗ ನನ್ನ ಮಗಳಿಗೆ ಕೈ ಕೊಟ್ಟು ಹೋದ್ಮೇಲೆ ಇನ್ನೇನಪ್ಪ ಕೆಲಸ? ಇನ್ನೇನು ಕೆಲಸ ಹೇಳು? ಅದಕ್ಕೆ ಕರ್ಕೊಂಡೋಗಿ ಇರ್ಸ್ಕೊತೀನಿ ಅಂತ ಹೇಳ್ತಾ ಇರೋದು.
ಅಯ್ಯೋ ಅವ್ವ, ಹೋಗೋದಿದ್ರೆ ಹೋಗು. ಏನು ಏನು ನಿನ್ನಿಂದನೇ ಬೆಳ್ಕರಿತಿತ್ತಾ ಹೇಳ್ತಿದ್ದೆಲ್ಲ? ಏನು ಹುಟ್ಟು ಸುಸಿವ ಹುಲ್ಲು ನೀರು ಕೊಡ್ತಾರೆ ಸಾಯ್ಸಕ್ಕಿಲ್ಲ ಕಣವ. ಏನು ನನ್ನಿಂದನೇ ಬೆಳ್ಕರಿತದೆ ಅಂತೀಯೇ? ಅವಳು ಯಾವಳ ನಿನ್ನಂಗೆ ಬೆಟ್ಟದ ಮೇಲೆ ತಗೊಂಡೋಗ್ಬಿಟ್ಟು ಕೋಳಿ ಮಡಿಕತ್ತಿದ್ಲಂತೆ ಉಂಜುವ ಕೂಗ್ಬಿಟ್ಟು ಎಲ್ಲರೂ ಹೆಸರಾಗ್ಬಿಡ್ತಾರೆ ಅಂದ್ಬಿಟ್ಟು ಹೊಟ್ಟೆವರಿಗೆ. ಹಂಗೆ ಯಾರ ಹೆಸ್ರು ಹೇಳ್ತಿತ್ತು ಅದು? ನಮ್ಮ ಅಜ್ಜಿ ಕಾಳಿ ಅಂತಾನೆ ತಾನು ಹೇಳ್ತಿದ್ದು. ಇನ್ಯಾರು ಹೆಸ್ರು ಹೇಳ್ತಿತ್ತಾ? ಯಾವ ಥರದಲ್ಲಿ ಬುದ್ಧಿ ಕಲ್ತಿದ್ದೀರಿ ನೋಡು. ಹೋಗ್ಬೇಕಾ ಹೋಗಿ. ನನ್ನ ಇರ್ತೀನಿ, ನಾನು ಸಾಕೋದು ಗೊತ್ತು ನನಗೆ. ಏನು ಭಗವಂತ ಹುಟ್ಟಿಸುವ ಹುಲ್ಲು ನೀರು ಕೊಡ್ದಾನೆ ಸಾಯ್ಸಕ್ಕಿಲ್ಲ, ನನಗೆ ಗೊತ್ತು, ನಾನು ನೋಡ್ಕೊತೀನಿ. ಹೋಗೋದಿದ್ರೆ ದಯ ಮಾಡಿಸ್ಬಿಡಿ. ಅಲ್ಲ, ನಾನು ಇಷ್ಟು ಕೇಳ್ಕೊಂಡ್ರು ನಿಮಗೆ ಮನ್ಸು ಕರ್ಗಕ್ಕಿಲ್ಲ ಅಂದರೆ ಅವಳು ಏನವ ಮಾಡಾಳು? ಅಲ್ಲ, ಗಂಡೇರೋಳು ಎಣ್ಣಿರೋಳು ಗಂಡೇರಕ್ಕಿಲ್ಲ ಅಂತಿದ್ಲ. ಆ ಭಗವಂತ ಕೊಟ್ಟಿದ್ದೆ ಎಂಥದೋ, ಆ ದೇವರು ಕೊಟ್ಟಿದ್ದ ಪ್ರಸಾದ ಅಂತ ಸ್ವೀಕರಿಸ್ಬೇಕು. ಅದನ್ನ ಬಿಟ್ಬಿಟ್ಟು ನೀವು ಹಿಂಗೆ ಮಾತಾಡ್ತಾ ಇದ್ದೀರಲ್ಲ, ಏನಾರು ಅವಳು ಕಿವಿಗೆ ಬಿದ್ದರೆ ಅವಳಿಗೆ ಹೆಂಗೆ ಅನ್ಸ್ಬೇಡ್ದು, ಹೆಂಗೆ ಅನ್ಸಕ್ಕಿಲ್ಲ ಅವಳು ಜನ್ಮಕ್ಕೆ. ಹ್ಞೂ ಹೋಗೋ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ರಿ ಕತೆ. ಅಲ್ಲ ಕಣಜ್ಜಿ, ಅವನಿಗೇನೋ ತಿಳುವಳಿಕೆ ಇಲ್ಲ, ನಿನಗಾರ ತಿಳುವಳಿಕೆ ಇಲ್ವಾ ನಿನಗೆ? ಹಾಂ, ತಿಳುವಳಿಕೆ ಇಲ್ವಾ ಜಿ? ಹೇಳ್ತೀಯಲ್ಲ ನೀನು, ಹೇಳು ಮಗಳಿಗೆ. ನೀನೇ ನ್ಯಾಯವಾಗಿ ಬುದ್ಧಿ ಕಲ್ತಿಲ್ವಾ? ಇನ್ನೇನು ನಿನ್ನ ಮಗಳಿಗೆ ಬುದ್ಧಿ ಹೇಳಿ ನೀನು? ಅಯ್ಯೋ ಬಿಸಾಕು. ನೀವು ನೋಡ್ಕೊಂಡ್ರೆಷ್ಟು ಬಿಟ್ರೆಷ್ಟು, ನಿಮ್ಮ ನಂಬ್ಕೊಂಡು ನಾನು ಕಟ್ಕೊಂಡಿದ್ದೆ ನಾನು ಇರ್ತೀಯ. ನಾನು ಸಾಕ್ತೀನಿ ಅನ್ನೋ ಧೈರ್ಯದ ಮೇಲೆ ಕಟ್ಕೊಂಡಿರೋದು ನಾನು. ನಾನು ಸಾಕಕ್ಕೆ ಗೊತ್ತು, ನಾನು ಇರ್ತೀವಿ ಬಾಣ್ತನೂ ಮಾಡ್ತೀನಿ. ಈಗ ಹೋಗ್ಬೇಕಾದ್ರೆ ಲಕ್ಷಣ ಹೋಗಿ ಹೋಗಿ, ಸುಮ್ಮನೆ ತಲೆ ತಿನ್ಬೇಡಿ. ಅದೇನು ನಮ್ಮ ಅಪ್ಪ ಅದು ಹೆಂಗಾತ್ಕೆ ನಿನ್ನ ಕಾಟ ತಡೆಕಾಗ್ದಾನೆ ಈ ಕಟ್ಕೊಂಡು ಓಡೋಗಿರೋದು ಈ ವಯಸ್ಸಲ್ಲಿ.
ಅಯ್ಯೋ ಲೋ ಬಿಡ್ಲೆ, ಓಲ ನೋಡ್ಕೊಲ ಈಗ ಯಾರ್ಲೆ. ಬೇಡ ಬೇಡ, ನಾನು ನೋಡ್ಕೊತೀನಿ ಕಣಪ್ಪ, ನೀನು ನೋಡ್ಕೊಬೇಡ ಅಂತಿದ್ದಾನ. ಹೋಗಿ ನೋಡ್ಕೊಲ. ಯಾರು ತಿಟ್ಗ ಅವಳು ಎತ್ತಿದಳು, ಯಾರು ತಿಟ್ಗ ನೀನು ನೋಡ್ತಿದ್ದೀ? ಹಣೆ ಬಂದಿಲ್ಲ ಕಣ. ಏನು ಹೇಳಿ ಕೇಳಿ ಮದುವೆ ಮಾಡ್ಕೊಂಡಿದ್ಲ ನೀನು? ಇವತ್ತಿಷ್ಟು ಮಾತಾಡೋನು ನಮ್ಮ ಅವನುವೆ ನಮ್ಮ ಅಪ್ಪನುವೆ ಮದುವೆ ಕರಿಬೇಕು ಅನ್ನೋ ಜ್ಞಾನ ಇಲ್ದನೆಯ ಓಡೋಗಿ ಮದುವೆ ಆಗಿರೋ ನೀನು. ಹಾಂ, ನಮ್ಮ ಕಾಂದಂಗೆ ಇಷ್ಟು ವರ್ಷ ಇಸ್ಕೊಬಿಟ್ಟು ಇವತ್ತು ಬಂದು ನ್ಯಾಯ ಮಾತಾಡೋಕ್ಕೆ ನ್ಯಾಯವ? ನೀನು ಮದುವೆ ಆಗು, ಕರ್ಕೊಂಡೋಗಿ ಇರ್ಸ್ಕೋ, ಒಂದಿಷ್ಟು ಒಂದು ಮಗ ಆದ್ಮೇಲೆ ಇನ್ನೊಂದು ಮಗಿಗೋಸ್ಕರ ಆದ್ಮೇಲೆ ಕರ್ಕಬಾ ಅಂತ ಹೇಳಿದ್ನಲ್ಲ ನಾನು. ಓಲ ಓಲಲ್ಲ, ನೀನು ನೋಡ್ಕೊಂಡ್ರಷ್ಟು ಬಿಟ್ರಷ್ಟಲ ನಾನೇ ನಿನ್ನ ಕೈ ಕೆಳಗಿರ್ಬೇಕಾಗಿಲ್ಲ ಕಣ್ಲ. ನಾನು ಹೋಯ್ತೀನಿ ಕಣ್ಲ, ನಾನು ಹೋಯ್ತೀನಿ. ನನಗೆ ತೀಟ್ ಬಂದಿಲ್ಲ ನೀನು ಎತ್ತಿ ಮಾಡೋಕ್ಕೆ. ಓ ಅಲ್ಲಕಲ್ಲ, ಹಬ್ಬ 15 ದಿವಸ ನನಗೆ ಹೋದವ್ರು ನೀವು ಗೌರಿ ಹಬ್ಬಕ್ಕೆ ಹೋದವರು ಹಬ್ಬ ಕಳ್ದು 15 ತಿಂಗ್ಳಿಗೆ ಬಂದವ್ರೆ. ಯಾಕೆ ಎರ್ಗೆ ಎಲ್ಲ ಆಗ್ಬಿಟ್ರೆ ಬಾತನ ಮಾಡ್ಬೇಕಾಯ್ತದೆ ಅಂತ ದಡ್ಡಿ ಅನ್ಕೊಬಿಟ್ಟಿದ್ರು ನನ್ನ. ನಾನು ಯಾಕ್ಲ ಮಾಡಣಿ? ನನಗೆ ನಾನೇ ಬರ್ ಬಂದಿದ್ದಲ್ಲ ಮಾಡಕ್ಕೆ ಮಾಡಕ್ಕೆಲ್ಲ ಕಲ ನಾನು ಎಲ್ಲ ಮಾಡ್ಕೊಂಡಿರಿ.
ಅಯ್ಯೋ, ನೀವು ಮಾಡಲಿ ಅಂದ್ಬಿಟ್ಟು ನಿಮ್ಮನ್ನ ಮಾಡಲೇಬೇಕು ಅಂದ್ಬಿಟ್ಟು ನಾನು ಕಾಲ್ ಕಟ್ತಾ ಇಲ್ಲ. ಮಾಡೋಕ್ಕಾಗ್ದಿಲ್ಲ ಅಂದ್ರೆ ಇನ್ನೇನು ಹೋಯ್ತೀನಿ ಅಂತಿದ್ರಲ್ಲ, ಹೋಗಿ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಕಾಲ್ ಕಟ್ಕೊಂತ ಕರೆದ್ರೆ ಯಾರು ಕರೆದವರು? ಬಪ್ಪ ಇಲ್ಲಿ ನಿನ್ ಕಾಲ್ ಕಟ್ಕೊಳ್ಳಿಲ್ಲ ಅಂದ್ರೆ ಆಯ್ಕಿಲ್ಲ ಅಂದ್ಬಿಟ್ಟು ಕರೆದ್ವಪ್ಪ, ಕರೆದ್ವಾ. ಮಾನ ಮರೋದಿಲ್ಲ ನಿನಗೆ, ನಾಚಿಕೆ ಹಾಕಿರೋ ನಿನಗೆ ಹಿಂಗೆಲ್ಲ ಮಾತಾಡಕ್ಕೆ ನಿನಗೆ. ನಿನ್ನ ಹೋಗಿ ತೆಗಿಸ್ ಬೆಂಕಿ ಕಂದಿನ. ಹ್ಞೂ ಹ್ಞೂ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ಕಣ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೀಯ. ನಾನು ಏನೋ ಅನ್ಕೊಂಡಿದ್ದೆ ನೋಡು, ಎತ್ತ ಊನ್ಗಿಂತವ ಎತ್ತಿನ ಹೆಚ್ಚಾಗ್ಬಿಟ್ಲು ಇವಳಿಗೆ ಇವನ್ಗೆ.
ನಾನೇನು ನಿನ್ನಂಗೆ ಅಂತಿಲ್ಲ ಕಣವ. ನಾನು ಹೇಳ್ತಿರೋದೇನು, ಮನೇಲಿ ಬಾಣ್ತಿರೋಲ್ಲ ಬಿಟ್ಟು ಹೋಯ್ತೀನಿ ಅಂತಿದ್ದಿಲ್ಲ, ನಿನ್ಗೆ ಎಷ್ಟು ಮನ್ಸತ್ವ ಇದ್ದದು ಅಂತ ಹೇಳು ಮತ್ತೆ ನನಗೆ.
ನಾನೇ ಮಾಡೋದು, ನಂಗೆ ಇಷ್ಟ ಎಲ್ಲ ಮಾಡಕ್ಕಿಲ್ಲ ನಾನು.
ಮಾಡಲಿಲ್ಲ ಅಂದ್ರೆ ಹೋಗು, ಬೇಡ ಅಂತ ಹೇಳೋದು ನಾನು. ಇದೊಳ್ಳೆ ಸರಿ ಆಯ್ತಪ್ಪ.
ಹೋಯ್ತೀನಿ ಇರ್ಲ, ಏನು ಹೋಗು ಹೋಗು ಅಂದಿಲ್ಲ ನೀನು? ಏನು ಕಟ್ಟಿಡಿ ತೊಳ್ಳನಂತ ಇದೆಯಲ್ಲ?
ಹ್ಞೂ, ಕಟ್ ತಳ್ಳಕ್ಕೆ ಬಂದು ತಳ್ಳಕ್ಕೆ ಅದೇನಂತ ಮಾತಾಡಿ ನೀನೇ ತಾನು ಹೋಯ್ತೀನಿ ಹೋಯ್ತೀನಿ ಅಂತಿರೋಳು, ಕುಣಿತಾ ಕುಂತಿರೋಳು. ಹೋಗು ನೀನೇ, ನಾನು ಇನ್ನೇನಂದೆ ನಿನಗೆ? ಹೋಯ್ತೀನಿ ಅಂದ್ರೆ ಹೋಗು ಅಂದೆ. ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು.
ಹೋಯ್ತೀನಿ ಕ ತೋಲ, ಈಗಲೇ ಹೋಯ್ತೀನಿ ಕಣ್, ಹೋಗು ಅವ ನಡಿ.
ಅವ್ವ ಅವ್ವ, ಅಯ್ಯೋ ನಿಜಕ್ಕೆ ಹೊಂಟೋದ್ರಲ್ಲಪ್ಪ, ಹೆಂಗೆ ಮಾಡೋದು ಕಾಣಕ್ಕೆ ಹೋಗತ್ತಾಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.